ಬನಶಂಕರಿ ಜಾತ್ರೆಯಾಗ ನಾಟಕ ಹೆಸರು ಕೇಳ್ಬಿಟ್ರ ಹುಚ್ಚಾದ್ ಕುಣ್ಬೇಕ್ರಿ ಅಪ್ಪ, ಹುಚ್ಚಾದ್ ಕುಣ್ಬೇಕು. ಬೂಚಲಿಂಗ ನಮಗ ನೀಚಲಿಂಗ ಅಂತ ನೋಡ್ರಿ ಅಪ್ಪ, ನೀಚಲಿಂಗ ಅಂತ. ಅದು ಅಲ್ದ ಹೊತ್ತು ನೋಡಿ ಹೊಡೆತಾಕ್ಬೇಕಂತ ನೋಡ್ರಿ ಅಪ್ಪ, ಹೊತ್ತು ನೋಡಿ ಹೊಡೆತಾಕ್ಬೇಕಂತ. ನಾನು ಆ ಉಪ್ಪಿನಕಾಯಿ ಮಾರುವನಿಗೆ ಹೊತ್ತು ನೋಡಿ ಹೊಡೆತ ಹಾಕ್ಬೇಕಂತ ಮಾಡಿನ. ಎಲ್ಲಿ ನಮ್ಮ ಕಣ್ಣಿಗೆ ಸುಣ್ಣ ಬಿದ್ದ ಹಾಳಾಗಿ ಹೊಕ್ಕವ ಅಂತ ನೋಡ್ರಿ ಅಪ್ಪ, ಹಾಳಾಗಿ ಹೊಕ್ಕವಂತೀನಿ.
ಯಪ್ಪ, ಹೊಡಿದ್ರ ಉಪ್ಪಿನಕಾಯಿ ಬಕೆಟ್ ಹೊಡಿತ ಯಾವ್ಲ ನೀನ್?
ಬೇಯ್ಬಾರ್ದು ತಡಿಲೇ ಹುಡುಗಿ ಮಲ್ಯ, ಏನ ನಿತ್ಕನಾಗ ಎದ್ದು ಬಂದ ಏನ್ ಲೇ ಹುಡುಗಿ ನೀನ?
ಯಾಕ?
ಅಲ್ಲ ಹುಡುಗಿ, ನಾ ಇಷ್ಟು ದೂರ ಸೈಡ್ ಸರ್ದು ಹೊಂಟ್ರು ಒಂದ್ ನಮೂನೆ ಅರ್ಸಿಂಬಿಟ್ಟಿದ್ದೇವು ಬಂದಂಗ ಬಂದ್ ದಕ್ಕನ ಐತಲ್ಲ, ಯಾಕ ಇತ್ತತ್ಲಾಗೆ ಮತ್ತೆ ಇಳ್ಕ ನೋಡ್ರಿ ಏನ್ ನಿನಗ?
ನನಗ ಇಳಗಣ್ಣಿಲ್ಲ, ನಮ್ಮಂತ ಹುಡುಗಿಯರ್ ನೋಡಿ ನಿಮ್ಗೆ ಇಳಗಣ್ ಬರ್ತಾವ. ಅಲ್ಲ, ಬಂದ್ ಹಾದಿದ್ದೆಲ್ಲ ಮತ್ ನನಗೆ ಇಳಗಣ್ ಅಂತ. ಈಗ ಹೆಂಗ್ ಬಿಡಿಸಿ ನಂಗ್ ರೊಕ್ಕ ಕೊಟ್ಟೋಗಿಲ್ಲ, ನಮ್ಮ ಅಪ್ಪ ಹೇಳಿ ಒದ್ ನಿನಗ ರೊಕ್ಕ ವಸೂಲಿ ಮಾಡಿಸ್ತೇನೆ.
ರೊಕ್ಕಕ್ಕೆ ನೀನು ಉಪ್ಪು ರೊಕ್ಕಕ್ಕೆ ಯಾಕೆ ಚಿಂತೆ ಮಾಡ್ತೀಯ ಹುಡುಗಿ? ನಿಂದ 100 ರೂಪಾಯಿ ಉಪ್ಪಿನಕಾಯಿ ಇದ್ರ 200 ರೂಪಾಯಿ ಕೊಡ್ತೀನಿ ಬಾ ಲೇ ಮಲ್ಲಿ.
ಹೌದೇನೋ ನಲ್ಲ, ನಿನ್ ಮಾತು ಸಿಹಿ ಬೆಲ್ಲ, ಅವ ಅದನ್ ಬಾಳ್ ಬೆರಿಕಿ ಮಲ್ಲ.
ಮುಂದೆ ಮಾಡು ನಿನಗಲ್ಲ, ಕೊಡುವ ಬೆಲ್ಲ. ಮುಂದ ಕುಂತ ಜನರ ಸೋರ್ಸಲಿ ಜೊಲ್ಲ ಜೊಲ್ಲ ಜೊಲ್ಲ.
ನೀ ಹೆಂಗದಿಯೋ ಗೊತ್ತಿಲ್ಲ, ಅವ ಅದನ ಜೊಲ್ ನಾಯಿ.
ಅಯ್ಯೋ ಅಂದ ಗೆಚ್ಚ ಗಿಲಿಗಿಲಿನ.
ರಿಂಗ ರಿಂಗ ಕಿವಿಯಾನ ಜುಮಿಗೆ ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮಿಗೆ ಎಲ್ಲರ ತಂದೆಯ ಹುಡುಗಿ. ಹುಡುಗಿ ಕಲರ್ಗಳ ಕಣ್ಣಾಗಿ ಕತ್ತಲದಾಗೋ ಕನವಾಗಿ. ಹುಡುಗಿ ಕಲರ್ ಕಲರ್ ಕಣ್ಣಾಗಿ ಕತ್ತಲದಾಗೋ ಕನವಾಗಿ. ರಿಂಗ ರಿಂಗ ಕಿವಿಯಾನ ಜುಮಿಗೆ ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮಿಗೆ ಎಲ್ಲರ ತಂದೆಯ ಹುಡುಗಿ.
ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿ ರಜನ ರಾಣಿ, ಎಲ್ಲೆತಿ ನಿನ್ನ ಅರಮಾನಿ, ಯಾವುರ ರಾಜರ ಮಗಳಾಣಿ. ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿ ರಜನ ರಾಣಿ, ಎಲ್ಲಿದೆ ನಿನ್ನ ಅರಮಾನಿ, ಯಾವುರ ರಾಜರ ಮಗಳಾಣಿ. ಎಲ್ಲಿದೆ ನಿನ್ನ ಅರಮಾನಿ, ಯಾವುರ ರಾಜರ ಮಗಳಾಣಿ. ಎಲ್ಲಿದೆ ನಿನ್ನ ಅರಮಾನಿ, ಯಾವುರ ರಾಜರ ಮಗಳಾಣಿ. ಹುಡುಗಿ ಅಂಗರ ಬದಿಯಾಣಿ, ಇಷ್ಟಂಗ ಚಂದರಾದಿಯಾಣಿ. ಹುಡುಗಿ ಅಂಗರ ಬದಿಯಾಣಿ, ಇಷ್ಟಂಗ ಚಂದರಾದಿಯಾಣಿ. ಲಾ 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 ಲಾ.
ಕಳುದ್ಯೋ ನಿಮ್ಮ ಅವನು ಕಳೆದು, ನಿಮ್ಮ ಅಪ್ಪನ ಮರ್ಯಾದೆ ಎಲ್ಲ ಕಳೆದು.
ಯಪ್ಪ.
ಯಾಕ್ ಬೇ, ಯಾಕ ಅಳಾಕತ್ತಿ, ಏನಾತ?
ಯಪ್ಪ, ಹೆಂಗ್ ಹೇಳಿ, ಯಾ ಬಾಯಿಲೆ ಹೇಳಿ?
ಇಷ್ಟತನ ಯಪ್ಪ ಅಂತ ಯಾವ ಬಾಯಲ್ಲಿ ಒದರಿದ್ ನೋಡಿ ಟಗಲ ಮಾಡಿ, ಅದ ಬಾಯಲ್ಲಿ ಹೇಳ್ಬೇ ಮಗಳ, ಏನಾತ?
ಯಪ್ಪ, ಬಾಳ್ ನೋವಾಗತೈತಿ, ತಡ್ಕೊಳಕ್ ಆಗವಲ್ದು.
ಹಾ, ನೋವಾಗದೈತ? ಎದ್ರದೇ ಮಗಳ, ಎಲ್ಲಿ ಆಗದ ನೋವು?
ಎಲ್ಲಾರ ಸಂಧ್ಯಾಗ ಏನ್ರ ಇರ್ಬೇಕು ನೋಡ್ರಿ ಶೆಟ್ಟಿ ಅವರ ನಿಮ್ಮ ಮಗಳಿಗೆ. ಮತ್ತ ನೋಡ್ಲೇನ್ ಮತ್ತ ಅದನ್ನು.
ಸಂಧ್ಯಾ ಇರಿಬೇನ ಕಡ್ದಿರ್ಕಿಲ್ಲ ಮಗನ, ಚೋಳ ಕಡ್ದಿರ್ಬೇಕ. ಮಳ್ಳ ಸುಮ್ ನಿಂದ್ರಲೇ ಮಳ್ಳ.
ಏ, ಹೇಳಕ್ ಬಂದಾಗ ಸಿಟ್ಟಿಗೆ ಬರ್ತೇನ್ರಿ ಶೆಟ್ಟಿ ಅವ್ರ ನೀವು. ಏನ ಕಡಿವಾರ ಜಾಗದಾಗ ಏನ ಕಡತಂತೇಳಿ ನೋಡ್ಲೇನ ಅಂತ ನಾ ಅಂದೆ.
ನೋಡ್ಬಾ ಮಗನ, ಬೆಕ್ಕನ ಒದ್ನಂದ್ರ ಮಗ ಅಲ್ಲೇ ಬಿದ್ದಿ. ಸುಮ್ ನಿಂದ್ರಲೇ, ಬಾಯಿ ಮುಚ್ಕೊಂಡ್ ಹಾಕಿಸ್ ಬಾಯಿ.
ಏ ಅಕ್ಕ ಬಾದರೇನ ತಂಗಿ ಸಿಗ್ತಾಳ, ಡೌಟನ ಪಡಬ್ಯಾಡು. ಲವ್ ಮಾಡಂಗ ಮಾಡ್ರಿ, ಲವ್ ಮಾಡಂಗ ಮಾಡ್ರಿ. ಏ ಅಕ್ಕ ಬಾದರೇನ ತಂಗಿ ಸಿಗ್ತಾಳ, ಡೌಟನ ಪಡಬ್ಯಾಡು. ಲವ್ ಮಾಡಂಗ ಮಾಡ್ರಿ, ಲವ್ ಮಾಡಂಗ ಮಾಡ್ರಿ.
ಕೊಡತಾರ ನನ್ನ ಕೊಡತಾರ, ನೋಡಾಕ ನಾಳೆ ಬರತಾರ. ಕೊಡತಾರ ನನ್ನ ಕೊಡತಾರ, ನೋಡಾಕ ನಾಳೆ ಬರತಾರ. ನೀ ಗಟ್ಟಿ ಮನಸ್ಸ ಮಾಡ, ನಾ ಬರ್ತೇನ ನಿನ ಗೂಡ. ನೀ ಗಟ್ಟಿ ಮನಸ್ಸ.
ಮಾಡ ಬರ್ತೇನ ನಿನ ಕೂಡ. ಗೆಳೆಯ ನನ್ ಕೈ ಬಿಡಬೇಡ, ಕಟಕರಿಗೆ ನನ್ನ ಕೊಡತಾರ ಕೊಡತಾರ ನನ್ನ ಕೊಡತಾರ.
ಬ್ಯಾಡಂತ ಬಿಟ್ಟಿನ ಸುಮ್ಮನ, ನಿನ್ನ ಮದುವೆ ಅಂದರದಾಗ ಬಂದು ಮಾಡಲಿಲ್ಲ ಅವಮಾನ. ಇಬ್ಬರ ಕೂಡ ತಕ್ಕೊಂಡ ಫೋಟೋ ಕೂಡಿದ ಮಂದ್ಯಾಗ ಹರದ ಹೋಗತಿದ ಹೋಗಿದ್ನ ಹೋಗಿದ್ದಾನ. ಬ್ಯಾಡಂತ ನನ್ನ ಗೆಳೆಯ ಕೈ ಮುಗದ ಹೇಳ್ಯಾನ, ನಡ್ಡುವ ಚಪ್ಪಲ ಹರಿತಂತ ಬಿಟ್ಟೇನ. ನಿನ್ನ ಗಂಡನಗಿಂತ ನಿನ್ನ ಮೈಯ ಮೊದಲು ಮುಟ್ಟೇನ. ಕುಂತೆಲ್ಲ ಹಾಲಿಗೆ ಹಾಲುಣಿಸಿ ನಿನ್ನ ಕೈ ಬಿಡತನೇಗ ಹೋಗ ಹುಡುಗಿ ನಾಯಿಗೆ ಹೋಲಿಸಿ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸೋಗ ತಕ್ಕನ ಹುಡುಗ ನೀ ಬರಗೆಟ್ಟಿ ಪೂರ ಹದಗೆಟ್ಟಿ. ದಿನಕ್ಕೊಂದು ಸೋಗ ತಕ್ಕನ ಹುಡುಗ ನೀ ಬರಗೆಟ್ಟಿ ಪೂರ ಹದಗೆಟ್ಟಿ, ಬರಗೆಟ್ಟಿ ಪೂರ ಹದಗೆಟ್ಟಿ.
ತಗಿಯ ಹುಡುಗಿ ನಿನ್ನ ಬಾಗಿಲ ಗೇಟ, ತಗಿಯ ಹುಡುಗಿ ನಿನ್ನ ಬಾಗಿಲ ಗೇಟ. ಹೋಗೋನು ಒಂದು ನೈಟ ಮಾಡೋಣ ಫಸ್ಟ್ ನೈಟ, ಹೋಗೋಣ ಒಂದು ನೈಟ ಮಾಡೋಣ ಫಸ್ಟ್ ನೈಟ, ಫಸ್ಟ್ ನೈಟ, first night ಆಗಿತ್ತು ಹುಡುಗಿ ನೈಟ.
ಬರ್ತಿದ್ದಲ್ಲ ಗುಡಿ ಮುಂದ ಗುರುವಾರಕ್ಕ, ಬರ್ತಿದ್ದಲ್ಲ ಗುಡಿ ಮುಂದ ಗುರುವಾರಕ್ಕ, ನಕ್ಕಿದಲ್ಲ ಹುಡುಗ ನನ್ನ ಬಡಿವಾರಕ್ಕ. ಬಂದೈತನ ಗೆಳೆಯ ನಿಂಗ ಊರನಸಕ, ಬಂದೈತನ ಗೆಳೆಯ ನಿಂಗ ಊರನಸಕ, ಒಂದ ತುಟ್ಟ ಕೈ ಕೊಟ್ಟು ಹೇಳೋ ಎದಕ್ಕ.
ಕರೆಕ್ಟ್ ಅದ ನೋಡ್ರಿ ಸತ್ಯ ಅವರ. ಏನ್ ಮಾಡ್ಯಾನ್ರಿ ಈ ಮಂಗ್ಯನ ಮಗನಲ್ಲ?
ತಮ್ಮ ನೀನು ಖಾರ ಕೊಟ್ಟು ಮಲ್ಲ ಅಲ್ಲ ನೀನು.
ನೋಡ್ರಿ ಶೆಟ್ಟಿ ಅವ್ರ, ಯಾಕ ಒಂದ್ ಸ್ವಲ್ಪ ನೆದ್ರ ಕಡಿಮೆ ಆಗೈತಿ ನಿಮ್ದೀಗ.
ತಮ್ಮ ನನ್ನ ನೆದರ್ ಎಲ್ಲಾ ಕರೆಕ್ಟ್ ಅದಾವು. ನೀನೇನಪ್ಪ ಮಗನ ಹಗರಣ ಮಗ ಅಲ್ಲ, ಸುಮ್ ನಿಂದ್ರ ಸುಮ್ ನಿಂದು ಮುಚ್ಕೊಂಡು.
ಯಪ್ಪ
ಏನಾತ್ ಬೇ ಮಗಳ?
ಯಪ್ಪ, ಇವ ಅದಾನಲ್ಲ ನನ್ನ ಎದಿಗ್ ಬಂದು ತಕ್ಕಂತ ಹಾದ್ಬಿಟ್ಟ.
ಹಾದ್ನ
ಆದ್ನಂತ ಕೇಳ್ತ್ರಿ ಅಲ್ರಿ ಶೆಟ್ಟಿ ಅವರ. ಅಡ್ಡ ಹೋದ್ರಿ ಈ ಮಂಗ್ಯನ ಮಗನ ಹಿಂಗ ಮಾಡಿ ಹುಡುಗಿಯರಿ ಹಾದ ಅವರ ಕತಿ ಮುಗಿಸನ್ರಿ ಈ ಮಗ. ಈಗ ನೋಡಿದ್ರ ನಿಮ್ಮ ಮಗಳಿಗೆ ಹಾಯಾಕಂತ ಗಂಟು ಬಿದ್ದನ್ರಿ ಶೆಟ್ಟಿ ಅವರ.
ಎಲೇ ಮಗನ ಮಾಲ, ನಿನ್ನಂಗ ಮಾಡೇನ್ ಲೇ ಮಗನ, ಕಂಡ್ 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 ಹುಡುಗಿಯರಿಗೆ ಆಯಾಕ ನಾ ಏನಿದ್ರು ಒನ್ವೇ ಲೇ ಮಗನ ಒನ್ವೇ.
ಒಣವೆ ಆ ಮಗನ ಒಂದ್ ಒತ್ನಾರ ಒಪ್ಪರಿ ನಡನ ಬೆಂಡಾಗಿರ್ಬೇಕು ಮಗ ನಿಂದು. ಹಂಗ ಅಂತಲೇ ಮಗನ ನನ್ನ ಮಗಳಿಗೆ ಹಾದ್ಯಾ ನೀನು ಚಿಂಪಂಗಿ ಮಾರ್ಯಾವನ.
ನಾನು ಆದಲ್ರಿ ಶೆಟ್ಟಿ ಅವ್ರ.
ಲೇ ಮಂಗ್ಯನ ಮಗ ನನ್ನಲ್ಲ, ನೀನ ಹಾದಿಲ್ಲ ಅಂದ್ರ ಈಗಿನ ತಿಂಡಿ ಹಚ್ಚ ಬಂದ ಮಗ ನಿನಗ. ಲೇ ಮಲ್ಲಿ, ಎಲ್ಲಿಗೆ ಆದ್ರ ಎಲ್ಲಿ ಮಗನಲ್ಲ.
ಏ ಮುಟ್ಟ ಬರ್ಲೆ ಮೂಲೆಂಗ್ ಮಾರವಣ, ಮುಟ್ ಮುಟ್ಟ ಮಾತಾಡಿಸ್ತಲ್ಲ, ಏನ್ ಸರಿ ಕೊಡ್ರಿ ಅಂತೇಳಿ. ಯಾಕ ಅವ್ರಪ್ಪ?
ಯಾಕ್ಲೇ ಮೂಲಂಗಿ ಮಾರ್ಯಾಣ, ಯಾಕ ನನ್ನ ಮಗಳಿಗೆ ಮುಟ್ಟು ಮುಟ್ಟು ಮಾತಾಡ್ತೀಯಲ್ಲ? ಅವ್ರಪ್ಪ ನನ್ನ ಖಬರ್ ಐತಿಲ್ಲ, ಖಬರ್ಗೇಡಿ.
ಲೇ ಶೆಟ್ಟಿ ಅವರ, ನಿನ್ನ ಮಗಳನ್ನ ಏನು ಮುಟ್ಬೇಕಂತ ಮುಟ್ಟಿಲ್ರಿ ಶೆಟ್ಟಿ ಅವರ. ಈ ಮಗ ನಲ್ಲ ಎಲ್ಲಿಗಾದ್ರಂತ ಕೇಳಾಕತ್ತೀನಿ, ಕೇಳ್ರಿ ನಿಮ್ಮ ಮಗಳನ್ನ. ನಿನ್ನ ಮಗಳಿಗೆ ನಾನು ಪರಿಚಯ ಆಗಿ ಎಷ್ಟು ದಿನ ಆಯ್ತ? ಒಂದ್ ದಿನಾರ ನಿನ್ನ ಮಗಳಿಗೆ ಎದಿಗೆ ಒಂದ್ ಹಾದಿನ ಅಂತ.
ತಮ್ಮ, ಅದನ್ನ ಕೇಳಾಕ ನಾ ಗುಡ್ಡದಂತ ತಂದಿದ್ದೀನಿ, ನೀ ಯಾರಪ್ಪ ಮಗನ ಕೇಳಾಕ?
ಅಡ್ಡಿಲ್ಲ, ಚಲೋ ಹತ್ರ ಕೊಟ್ರು ನೋಡ್ರಿ ಮಗ್ಗ ಮಲ್ಲಗ. ಏ ಮಗ ಸಣ್ಣ ಸಿಕ್ಕರ ಸಲಿ ಕೊಡ್ರಿ ಅಂತೇಳಿ ಮಗ ಮುಟ್ ಮುಟ್ಟ ಮಾತಾಡಿಸ್ತಿಲ್ಲ ಮಗ, ಅನ ಮಗ ಮಗನ.
ಲೇ ಮಂಗ್ಯ, ಅವಂಗ ಆರಾಮರ ಹಾಕಲ್ ಹಿತಾರ ಹಾಕಲ್, ಅದೆಲ್ಲ ನಾ ಇಕ್ಕಟ್ಟು ವಿಚಾರನ ಮಾಡ್ತೀನಿ. ನೀ ಯಾಕೆ ನನ್ನ ಮಗಳ ಹಾದಿ ಓ ಮಗನ, ಅದು ಹೇಳು ಫಸ್ಟ್.
ಏ ಶೆಟ್ಟಿ ಅವ್ರ, ಚಂದ ಮಾತಾಡ್ರಿ ನೀವು. ಯಾಕ ನಮಗ್ ಮಾನ ಮರ್ಯಾದೆ ಇಲ್ಲ ಅಂತ ತಿಳ್ಕೊಂಡ್ರೆ ಏನ?
ಅಲ್ಲ ಮಗನ, ನಿನಗೆ ಯಾವ ಮರ್ಯಾದೆ ಐತ್ಲಿ? ಮರ್ಯಾದೆ ಗಿಡವನ, ನಿನಗೆ ಮರ್ಯಾದೆ ಇದ್ದಿದ್ರ ನನ್ನ ಮಗಳಿಗೆ ಯಾಕೆ ಬಂದು ಹಾಯ್ತಿದ್ದಿಲೇ ಗ್ವಾಂಜ ಲಜ್ನ ಅಂತವನ?
ನಿನ್ನ ಮಗಳಿಗೆ ತಿಂಡಿ ಹೆಚ್ಚಾಗೈತಿ, ಅದಕ್ಕ ಬಂದ್ ಹಾಕ್ತಾ ಇಲ್ಲಿ.
ಯಾಕೆ ಚೆಕ್ ಮಾಡಿ ಏನ್ ಬಂದು?
ಏ ಇವಾಗ BP ಮನುಷ್ಯ ತಗದಾನ, ಮತ್ ಇಲ್ಲಿ ನಿಂತ ನಮಗ BP ಬರ್ತಾ ಸುಮ್ಮ ಎದ್ದ ಹೋದ್ರಾತಾಗ.
ಯಾಕ್ಲೇ ಮಲ್ಯ, ನಿಂದೇನಂತೈತಿ? ಆ ನಲ್ಲು ನಂಗ ಒತ್ತ ಒತ್ತು ನಿನ್ನ ದಾರಿಗೆ ಹಚ್ಬೇಕನ ಹೇಳ.
ಯಪ್ಪ, ಅವನಿಗೆ ಬೈಯಕ್ ಹೋಗ್ಬೇಡ, ಬಾಳ ಒಳ್ಳೆಯವದಾನ.
ಏ ಶೆಟ್ಟಿ ಅವರ, ನಾವ್ ಅಂತವಲ್ರಿ. ಏ ಶೆಟ್ಟಿ ಅವರ, ನಾ ಅಂತವಲ್ರಿ. ನಿಮ್ಮ ಮಗಳು ನನಗೆ ಪರಿಚಯ ಆಗಿ ಎಷ್ಟು ದಿನ ಆಯ್ತ? ಒಂದು ದಿನಾರ ಬಂದ ಆ ದಿನ ಅಂತ.
ಹಾಯ್ ಮಗನ, ಬಂದ್ ಮುಕ್ಕಳಾಗಿನಿ ಎಲುಬು ಮುರ್ದಿನಿ ಎಲುಬು. ಮೊದಲಾಕ ನಾ ಟಿಕ್ ನನ್ನ ಮಗ ಅದೀನಿ, ಒಟ್ಟ ಬಿಡಂಗಿಲ್ಲ ನೋಡಿ ಹೇಳ್ತೇನೆ.
ಯಪ್ಪ ಸಮಾಧಾನ, ಬಾಳ ಒಳ್ಳೆಯವದಾನ, ಅಂತದೇನು ಕೆಲಸ ಮಾಡಲ್ಲವ.
ಯವ್ವ ಮಗಳ, ಅವ ಒಳ್ಳೆಯವರ ಆಗಾಕಲ್ಲ, ಕೆಟ್ಟವರ ಆಗಾಕಲ್ಲ. ನಡಿ ಹೋಗಮ್ಮ ನಾವು ಮನೆಗೆ.
ಹೇ ಮಾವ, ನಿನ್ನ ಮಗಳ ಹತ್ರ ಏನೈತಿ ಏನೈತಿ ಮಾವ ಏನೈತಿ?
ಮಾವ ನಿನ್ನ ಮಗಳ ಹತ್ರ ಏನೈತಿ?
ಏನೈತಿ ನಾ ಏನೈತಿ?
ಅಳಿಯ ನನ್ನ ಮಗಳ ಹತ್ರ ಪದಕೈತಿ, ಪದಕೈತಿ ಅಳಿಯ ಪದಕೈತಿ.
ಆ ಪದಕ ನಮಗೀಗ ಬೇಕಾಗೈತಿ ಬೇಕಾಗೈತಿ ನಮಗ ಬೇಕಾಗೈತಿ.
ಬೇಕಾಗೈತಿ ಅಂದ್ರೆ ನಾವು ಕೊಡುದಿಲ್ಲ, ಕೊಡುದಿಲ್ಲ, ನಾವು ಕೊಡುದಿಲ್ಲ.
ನೀವು ಕೊಡುದಿಲ್ಲ ಅಂದ್ರೆ ನಾವು ಬಿಡೋದಿಲ್ಲ, ಬಿಡೋದಿಲ್ಲ, ನಾವು ಬಿಡೋದಿಲ್ಲ.
ಬಿಡುದಿಲ್ಲ ಅಂದ್ರೆ ನಾವು ತೋರ್ಸಂಗಿಲ್ಲ, ತೋರ್ಸಂಗಿಲ್ಲ, ನಾವು ತೋರ್ಸಂಗಿಲ್ಲ.
ಕೊಲ್ಲಿಕಂದ್ರ ನಾವು ಬಿಡುದಿಲ್ಲ, ಬಿಡುದಿಲ್ಲ, ನಾವು ಬಿಡುದಿಲ್ಲ.
ಬಿಡುದಿಲ್ಲ ಅಂದ್ರೆ ನಾವು ಕೇಳಂಗಿಲ್ಲ, ಕೇಳಂಗಿಲ್ಲ, ನಾವು ಕೇಳಂಗಿಲ್ಲ. ಎಸಕ.
ಯಪ್ಪ, ನಿಮ್ ಮುಂದ್ ಮುಂದ್ ನಡಿ, ನಾ ಕಡೆ ಮೆಣಸಿನ್ಕಾಯಿ ಕುಟ್ಟಿಸ್ಕೊಂಡ್ ಬರ್ತೀನಿ.
ಮೆಣಸಿನಕಾಯಿ ಕುಟ್ಟಿಸ್ಕೊಂಡ್ ಬರ್ತೀನಿ ಅಂತೇಳಿ ಆ ನಲ್ಲನ ಕೈಲಿ ಮತ್ ಬ್ಯಾರೆ ಏನಾರ ಕುಟ್ಟಿಸ್ಕೊಂಡು ಬಂದಿ, ನಿಮ್ಮ ಅಪ್ಪ ನಿನ್ನ ಮನ್ಯಾಗ ಇಟ್ಕೊಳಂಗಿಲ್ಲ ಮಗಳ, ಹುಷಾರ್ ನೋಡಿ ಹೇಳ್ತೀನಿ. ನಾ ಹೋಗ್ ಬರ್ತೀನಿ ಈಗ.
ಆಯ್ತಪ್ಪ, ಆಯ್ತ.
ಲೇ ಅಪ್ಪ ಮಾಲಿ, ಏನ ಸ್ಟ್ರಾಂಗ್ ಅದಲ್ಲಿ ಅಪ್ಪ ನಿಮ್ಮ ಅಪ್ಪ.
ನಮ್ಮಪ್ಪನಂದ್ರೆ ಏನ್ ತಿಳ್ಕೊಂಡೆ? ಉಕ್ಕಿನ ಮನುಷ್ಯವ.
ಹೌದ್ ಬಿಡ್ಲಿ ಅಪ್ಪ, ನಿಮ್ಮ ಅಪ್ಪನ ಮಾತು ಎಷ್ಟು ದಿನ ನಾನು ಕೇಳಿದ್ರೆ ಇಲ್ಲ.
ನಮ್ಮಪ್ಪ ನೋಡಿ ಗೊತ್ತಾಗ್ತಿಲ್ಲ. ಪಾಪ ಹೋಗೋಣ ಮತ್ ನಮ್ಮಪ್ಪ ಅಂದ್ಗಿಂದನ.
ಏನ್ ಅರ್ಜೆಂಟ್ ಇಲ್ಲ, ಬೆಳಕ್ ಹರಿಲಿ ಹೊಡಿ ಒಂದ್ ನಾಲ್ಕ ಮ್ಯಾಗ ಮ್ಯಾಗ ಯಾತ್ರೆ.
ಅಲೆಲೆಲೆಲೆಲೆ, ಬೌಡಿ ಬೌಡಿ ಜಂಪರದಾಗ ಬೌಡಿ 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 ಜಂಪರದಾಗ ಬೌಡಿ ಬೌಡಿ. ನನ್ನ ಇರಬೇಕಂದ ಬೋಡಿ ನೀ ಮಾಡಿದ ನನಗ ಮೋಡಿ, ನನ್ನ ಇರಬೇಕಂದ ಬೋಡಿ ನೀ ಮಾಡಿದ ನನಗ ಮೋಡಿ. ಬಾಡಿ ನೋಡ ಮುಂದ ಹೋಗ ನನ್ನ ಗಾಡಿ. ಅಲೆಲೆಲೆಲೆ, ಬೌಡಿ ಬೌಡಿ ಜಂಪರದಾಗ ಬೌಡಿ ಬೌಡಿ. ಅಲೆಲೆಲೆಲೆಲೆ, ಲಕ್ಷ ಹೋಗದ ಹೋಗದ ಗೇರ ಹೊಟ್ಟ ಬಿಡುವಂತ ಗಾಡಿ ಒಳಗ ನೀ ಹತ್ತ ನಿನ್ನ ಮೇಲೆ ನೆನಪಿತ್ತ.
ಬಾರ ಮುತ್ತ ತಂದೀನಿ ಮೂಗಿನ ನತ್ತ, ಕೊಡ್ತೀನಿ ಬಾರ ಮುತ್ತ ತಂದೀನಿ ಮೂಗಿನ ನತ್ತ. ನಡು ನೀರಿನಾಗ ಬಿಟ್ಟ ಮಾಡಬ್ಯಾಡ ಹುಡುಗಿಗತ. ಮಧ್ಯಾಹ್ನ ಕನಸಿನಲ್ಲಿ, ಮಧ್ಯಾಹ್ನ ಕನಸಿನಲ್ಲಿ 5 ನಿಮಿಷ ಬಂದ್ಬಿಡ್ತೀನಿ, ಒತ್ತೊಡ್ಸಿದ್ರು ನೀನೇ ತಪ್ಕೊಂಡ ಇದ್ಬಿಡ್ತೀನಿ. ಮುಂದೇನೆ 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 ನೀನೇ ಹೇಳಲ್ಲ ನನ್ನಲ್ಲಿದ್ದೀನಿ, ಮುಂದೇನೆ ನೀನೇ ಹೇಳಲ್ಲ ನನ್ನಲ್ಲಿದ್ದೀನಿ. ಲಾ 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 ಲಾ.